ಎಲ್ರಿಗೂ ನಮಸ್ಕಾರ. ಒಂದು ಇಂಪಾರ್ಟೆಂಟ್ ವಿಚಾರ ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ವಿಚಾರ ಅಂದರೆ, ಈ 2-3 ದಿನದಿಂದ ನಮ್ಮ ಆನೇಕಲ್ಲು ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ಪದಾಧಿಕಾರಿಗಳಿಗೆ ಒಂದಷ್ಟು ಜನ ಬಂದು ಸಂದೇಶ್ ಅವ್ರನ್ನ ಇಂಪಾರ್ಟೆಂಟಾಗಿ ಮೀಟ್ ಮಾಡಬೇಕು, ಯಾವುದೋ ಒಂದು ಇಂಪಾರ್ಟೆಂಟ್, ಯಾವುದೋ ಒಂದು ದೊಡ್ಡ ಸಮಸ್ಯೆ ಇದೆ, ಸಂದೇಶ್ ಅವ್ರ ಹತ್ರ ಹೇಳಬೇಕು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಮ್ಮ ಪದಾಧಿಕಾರಿಗಳು ನನಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ಯಾವುದೋ ಒಂದು ಸಮಸ್ಯೆ ಐತಂತೆ, ಏನು ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ನಾನು ದೊಡ್ಡ ಪ್ರಾಬ್ಲಮ್ ಆದರೆ ನಾನೇ ಆ ಕಡೆ ಬರ್ತೀನಿ, ಒಂದಷ್ಟು ವಿಚಾರ ಒಂದಷ್ಟು ಟೈಮ್ ಸಿಗುವಂಥದ್ದಾದರೆ ನೀವು ದಯವಿಟ್ಟು ಕರ್ಕೊಂಬಂದ್ಬಿಡಿ ಮನೆ ಹತ್ರ ಅಂತ ಹೇಳ್ಬಿಟ್ಟು ಅಂತೀನಿ. ಈ ಟೈಮಲ್ಲಿ ಅವ್ರೇನು ಹೇಳ್ತಾರೆ, ಯಾರು ನಮ್ಮನ್ನ ಮೀಟ್ ಮಾಡೋಕ್ಕೆ ಬರೋರು ಏನು ಹೇಳ್ತಾರೆ, ಅವ್ರನ್ನೇ ಈ ಕಡೆ ಕರ್ಸ್ಕೊಂಬಿಡಿ, ಆ ಕಡೆ ನಮ್ಮ ಆನೇಕಲ್ ತಾಲೂಕು ಕಡೆ ಎಲ್ಲಾದರೂ ಒಂದು ಕಡೆ ಸಂದೇಶ್ ಅವ್ರನ್ನ ಕರ್ಸ್ಕೊಂಬಿಡಿ ಅಂತಾರೆ. ಆವಾಗ ನಾನೇ ಹೇಳ್ತೀನಿ, ನಮ್ಮ ಅಣ್ಣ ಇದ್ದಾರೆ, ನಮ್ಮ ಸ್ವಂತ ಸಂಬಂಧಿಕರು, ಅವ್ರ ಹೆಸರು ಹೇಳಲ್ಲ, ಅವ್ರು ನಮ್ಮ ಸ್ವಂತ ಸಂಬಂಧಿಕರು, ಅವ್ರ ಮನೆಗೆ ಬರ್ರಿ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಆವಾಗ ಸರಿ ಆಯಿತು ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ದವ್ರು ಏನು ಮಾಡ್ತಾರೆ, ಅವ್ರ ಬಗ್ಗೆ ಅಂದರೆ ನಾನು ನಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ಹೇಳಿರ್ತೀನಲ್ಲ, ಇವ್ರ ಬಗ್ಗೆ ಸಂಪೂರ್ಣವಾಗಿ ವಿಚಾರಿಸ್ಕೊಂಡು ಇವ್ರ ಮನೆಗೆ ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಮೇಲೆ A to B ಹೋಟ್ಲಿಗೆ ಬರ್ತೀರಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ನಾನು ಅಷ್ಟೇ, ನಮ್ಮ ಅಣ್ಣ ಇದ್ದಾರೆ, ಅವ್ರು ನಾನು ಕರ್ಕೊಂಬರ್ತೀನಿ ಅಂದಿದ್ದಕ್ಕೆ, ಇಲ್ಲ ನನಗೆ ಯಾವುದೋ ಬೇರೆ ಕೆಲಸ ಐತೆ, ನಾನು A to B hotel ಕೂಡ ಬರಲ್ಲ, ನೇರವಾಗಿ ಸಂದೇಶ ಎಲ್ಲಿದ್ದಾರೋ ಅಲ್ಲಿಗೆ ಹೋಗ್ತೀವಿ, ಅಲ್ಲಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಇಷ್ಟೆಲ್ಲ ವಿಚಾರಗಳು ಇವ್ರು ಹೇಳಿದ್ಮೇಲೆ ನಾನೇನು ಹೇಳ್ತೀನಿ, ಸರಿ ಆಯಿತು ನಮ್ಮ ಮನೆಗೆ ಬರ್ರಿ ಅಂತ ಹೇಳ್ಬಿಟ್ಟು ನಾನು ಕರೆದಿರ್ತೀನಿ. ಕರೆದಾಗ ನಮ್ಮ ಸಂಘಟನೆ ಪದಾಧಿಕಾರಿಗಳ ಜೊತೆನೆ ರಾತ್ರಿ 10:30ಗೆ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ನಾನಿದ್ದೀನಲ್ಲ, ನಮ್ಮ ಮನೆಗೆ ಬರ್ತಾರೆ. ಬಂದು, ಸಂದೇಶ್ ಅವರೇ ನೀವು ಇಂಪಾರ್ಟೆಂಟು, ಯಾವುದೋ ಒಂದು ಸಮಸ್ಯೆ ಐತೆ, ನೀವು ನಮ್ಮ ಜೊತೆ ಬರಬೇಕು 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 ಬರಬೇಕು. ಒಂದು ಮಹಿಳೆ ಬಂದಿರ್ತಾರೆ, ಇನ್ನು ಸುತ್ತು ಇರೋಂಥವ್ರು ಎಲ್ಲ ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ ಮಾಡೋರ ಥರ ಕಾಣಿಸಿದ್ರು ನನಗೆ. ಆಮೇಲೆ ನಾನು ನಿಂತ್ಕೊಂಡು ಏನಂತೀನಿ, ಇಲ್ಲ ನಾನು ಬರೋಕ್ಕಾಗಲ್ಲ ಅಂತೀನಿ. ಎಷ್ಟೋ ಪ್ರಯತ್ನ ಪಡ್ತಾರೆ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗೋದಕ್ಕಾಗಲ್ಲ. ಆಮೇಲೆ ಏನು ಮಾಡ್ತಾರೆ, ಇಲ್ಲಿಂದ ಮತ್ತೆ ಅವರು ಎದ್ದು ಹೋಗುವಂಥ ಸಂದರ್ಭದಲ್ಲಿ ನನ್ನನ್ನು ಕೂರಿಸ್ಕೊಂಡು ಹೇಳ್ತಾರೆ, ನೀವು ನಿರ್ಮಾಣ ಶೆಲ್ಟರ್ಸ್ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಹೋಗಬೇಡಿ, ಅದು ನಿಮ್ಗೇನು ಅಷ್ಟೊಂದು ಒಳ್ಳೇದಲ್ಲ, ನಾವೆಲ್ಲ ಯಾರೂ ಸರಿಲ್ಲ ಅಂತೇಳ್ಬಿಟ್ಟು ಈ ಲೇಡಿ ಬಂದಿರ್ತಾರಲ್ಲ ಇವ್ರು ನನಗೆ ಹೇಳ್ತಾರೆ, ಹಂಗೇನಾದರೂ ನೀವು ಮಾತಾಡಿದ್ದೀರಂದರೆ ನೀವು ಜಾಸ್ತಿ ದಿನ ಇರಲ್ಲ, ಈ ಥರ ಎಲ್ಲ ಮಾತಾಡ್ತಾರೆ. ಆವಾಗ ನಾನು ಯಾಕೆ ಹಿಂಗೆಲ್ಲ ಇವರೆಲ್ಲ ಮಾತಾಡ್ತಾ ಇದ್ದಾರೆ, ಏನು ಇವರು, ಇವ್ರ ಕತೆ ಏನು, ಇವ್ರ ಬ್ಯಾಕ್ಗ್ರೌಂಡ್ ಏನು, ಏನು ಕತೆ ಇವ್ರದ್ದು, ನೇರವಾಗೇ ಬಂದು ಮನೆಯಲ್ಲೇ ಕೂತ್ಕೊಂಡು ಬೆದರಿಕೆ ಆಗ್ತಾಯಿದ್ದಾರೆ, ನಿರ್ಮಾಣ ಶೆಲ್ಟರ್ಸ್ ವಿಚಾರದಲ್ಲಿ ನೀವು ಹೋಗಬೇಡಿ, ಹಂಗೆ ಹಿಂಗೆ ಅಂತೇಳ್ಬಿಟ್ಟು. ಆಮೇಲೆ ಇವ್ರ ಬಗ್ಗೆ ನಾವು ಒಂದಷ್ಟು ವಿಚಾರಣೆ ಮಾಡಬೇಕು, ಒಂದಷ್ಟು ತಿಳ್ಕೊಬೇಕು, ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಒಂದಷ್ಟು ವಿಚಾರಣೆ ಮಾಡಿದಾಗ ಆ ಬಂದಿರ್ತಾರಲ್ಲ ಆ ಮಹಿಳೆ, ಆ ಮಹಿಳೆ ಹೆಸರು ಭಾಗ್ಯಮ್ಮ ಅಂತ. ಇವರು ಮೈಸೂರಲ್ಲಿರ್ತಾರೆ, ಇವ್ರನ್ನ ಮಂಡ್ಯ ಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ಕರೀತಾರೆ. ನಾನೊಂದಷ್ಟು ನನಗೆ ಗೊತ್ತಿರೋಂಥ ಪೊಲೀಸ್ ಅಧಿಕಾರಿಗಳಿಗೆ ಅವ್ರ ಫೋಟೋ ಮತ್ತು ಮೊಬೈಲ್ ನಂಬರೆಲ್ಲ ಸೆಂಡ್ ಮಾಡಿ ಕೇಳಿದಾಗ, ಇವರೊಂದಷ್ಟು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಸಂದೇಶ್ ಅವರೇ, ಇವ್ರ ಜೊತೆ ನೀವು ಹೋದರೆ ಬೇರೆ ಥರ ಅಂದರೆ ಸ್ವಲ್ಪ ನಿಮ್ಮನ್ನು ಬೇರೆ ಥರ ಮಾಡ್ತಾರೆ, ಅಕಸ್ಮಾತ್ ಕೊಲೆನೂ ಮಾಡ್ಬೋದು, ದಯವಿಟ್ಟು ನೀವು ಇಂಥವ್ರ ಜೊತೆ ಎಲ್ಲ ಹೋಗಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಒಬ್ಬ ಪೊಲೀಸ್ ಆಫೀಸರ್ ನನಗೆ ಹೇಳ್ತಾರೆ. ಆಮೇಲೆ ನಾನೇನು ಮಾಡ್ತೀನಿ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದಷ್ಟು ವಿಚಾರಗಳು ಇವ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ, ಯಾಕಂದರೆ ಜನಕ್ಕೆ ಕೇಳಬೇಕಲ್ಲ, ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ, ಪೂರ್ತಿಯಾಗಿ ಈ ಭಾಗ್ಯಮ್ಮ ಮತ್ತು ಅವ್ರ ಜೊತೆ ಅವ್ರ ಟೀಮು ಯಾರ್ಯಾರು ಬಂದಿರ್ತಾರೆ ಅದು CCTV footages ಎಲ್ಲ ಐತೆ, ಅದು ನಿಮ್ಗೆ ಕಳಿಸ್ತೀನಿ. ಯಾರ್ಯಾರು ಬಂದಿದ್ದಾರೆ ನಮ್ಮ ಹತ್ರ ಮನೆ, ಯಾರ್ಯಾರು ನಮ್ಮ ಮನೆ ಹತ್ರ ಬಂದಿದ್ದಾರೆ ಅನ್ನೋ ವಿಚಾರಗಳನ್ನ ಎಲ್ಲ ತಿಳ್ಕೊಂಡ್ಮೇಲೆ ನಿರ್ಮಾಣ್ ಶೆಲ್ಟರ್ಸಲ್ಲಿ ಸೌನ್ಯ ಅಂತ ಹೇಳ್ಬಿಟ್ಟು ಒಬ್ಬ ಕೇರಳ ಮಹಿಳೆ ಮ್ಯಾನೇಜರಾಗಿ ಕೆಲಸ ಮಾಡ್ತಾರೆ. ಇವರು ಒಂದಷ್ಟು ಪಬ್ಬುಗಳಿಗೆ ಮತ್ತು ಅಲ್ಲಿ ಇಲ್ಲಿ ಪಬ್ಬಲ್ಲಿ ಕೆಲಸ ಮಾಡ್ತಾ ಇದ್ದವರು. ಈ ತೇಜವಂತಿ ಅವರು ಅಂದರೆ ಏನು ಓನರ್ ಮಗಳು ಯಾರಿದ್ದಾರೆ, ಇವ್ರೇನು ಮಾಡ್ತಾರೆ, ಈ ಸೌನ್ಯ ಅನ್ನೋರ್ನ ಕರ್ಕೊಂಬಂದು, ಅಂದರೆ ಪಬ್ಬಲ್ಲಿ ಕೆಲಸ ಮಾಡೋರ್ನ ಕರ್ಕೊಂಬಂದು ಅಲ್ಲಿ ನಿರ್ಮಾಣ ಶೆಲ್ಟರ್ಸಲ್ಲಿ ಬಿಡ್ತಾರೆ, ಅಂದರೆ ಮ್ಯಾನೇಜರಾಗಿ ಬಿಡ್ತಾರೆ. ಮತ್ತೆ ಏನು ಮಾಡ್ತಾರೆ, ಎರಡನೇ ವಿಚಾರ, ಈ ಭಾಗ್ಯಮ್ಮ ಅವ್ರಿಗೆ ಮತ್ತು ಸೌನ್ಯ ಅವ್ರಿಗೆ ತುಂಬ ಪರಿಚಯ. ಇವರು ಧನಲಕ್ಷ್ಮಿ ಕೇಸಲ್ಲಿ ದಲಿತರಿಗೆ ತೊಂದರೆ ಕೊಟ್ಟಿದ್ದಾರೆ, ಅಂದರೆ ದಲಿತರಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು FIR ಆದಾಗ ಈ ಧನಲಕ್ಷ್ಮಿ ಕೇಸಲ್ಲಿ ಊರು ಬಿಟ್ಟು ಓಡೋಗಿರ್ತಾರೆ ತೇಜವಂತಿ ಮತ್ತು ಅವ್ರ ತಂದೆ ಇವರೆಲ್ಲ. ನಾವೇ FIR ಮಾಡಿಸಿರ್ತೀವಿ, ಈ ಕೇಸಿಗೆ ಸಂಬಂಧಪಟ್ಟಂಗೆ ಊರು ಬಿಟ್ಟು ಓಡೋಗಿರ್ತಾರೆ. ಅವ್ರಿಗೆ ಸೋಮವಾರ ಬೇಲಾಗುತ್ತೆ ಈ ಕೇಸಲ್ಲಿ, 25 ದಿನ ಅಪ್ಸ್ಟ್ಯಾಂಡಿಂಗಲ್ಲಿರ್ತಾರೆ. ಸೋಮವಾರ ಬೇಲಾದ್ಮೇಲೆ ಏನು ಮಾಡ್ತಾರೆ, ಆಚೆ ಬಂದು ಸೌನ್ಯ ಮತ್ತು ಮಂಡ್ಯ ಭಾಗ್ಯಮ್ಮನವ್ರನ್ನ ಇಬ್ಬರನ್ನೂ ನಮ್ಮ ಮೇಲೆ ಚೂ ಬಿಟ್ಟು ನಮ್ಮನ್ನೆಲ್ಲ ಒಂದು ಕಡೆ ಬೇರೆ ಕಡೆ ಕರೆಸ್ಕೊಂಡು ಅಲ್ಲಿ ನನ್ನನ್ನು ಕೊಲೆ ಮಾಡೋದಕ್ಕೇ ಪ್ಲ್ಯಾನ್ ಮಾಡಿದ್ದಾರೆ ತೇಜವಂತಿಯವರು. ತೇಜವಂತಿಯವರು ಯಾರಂದರೆ ನಿರ್ಮಾಣ್ ಶೆಲ್ಟರ್ಸ್ ಓನರ್ಸ್ ಮಗಳು. ಅವ್ರು ನಮ್ಮ ಮನೆ ಹತ್ರ ಬಂದಿರೋ ಅಂಥದ್ದೆಲ್ಲ CCTV footages ಇದೆ. ಅವರು ನೇರವಾಗಿ ಮನೇಲೇ ಕುತ್ಕೊಂಡು ತೇಜವಂತಿ ವಿಚಾರದಲ್ಲಿ ಹೋಗಬೇಡಿ, ನಿಮ್ಮನ್ನು ಕೊಲೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದು ಹೇಳಿದ್ದಾರೆ. ಈ ಥರ ಅಂದರೆ ಈ ಶ್ರೀಮಂತರು ದುಡ್ಡು ಕಾಸು ಕೊಟ್ಟಾಗ ನಾವು ತಗೊಂಡಿಲ್ಲ ಅಂದಾಗ, ಇವರ ವಿರುದ್ಧ ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದಾಗ ನಮ್ಮವ್ರನ್ನೇ ನಮ್ಮ ಮೇಲೆ ಎತ್ಕೊಡ್ತಾರೆ, ನಮ್ಮ ಮೇಲೆ ಸುಳ್ಳು ಕೇಸುಗಳು ಹಾಕೋದಕ್ಕೆ ಪ್ರಯತ್ನ ಪಡ್ತಾರೆ, ನಮ್ಗೆ ದುಡ್ಡು ಕಾಸುಗಳು ಆಮಿಷಗಳು ನೋಡ್ತಾರೆ. ಯಾವುದಕ್ಕೂ ನಾವು ಬಗ್ಗಿಲ್ಲ ಅಂದಾಗ ಕೊಲೆ ಮಾಡೋ ಅಷ್ಟು ಕೆಳಮಟ್ಟಕ್ಕೆ ಹೋಗ್ಬೇಕಾ? ಆಯಿತು, ನಾನು ನೋಡ್ರಿ ಈಗ ನಾನು ಸತ್ತಿದ್ದೀನಿ ಅಂದರೆ ನನ್ನ ಸಾವಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ಯಾಕಂದರೆ ಸುಮಾರು ಕೆಲಸ ಮಾಡಿದ್ದೀನಿ ನಾನು. ನಾನು ಸತ್ತಿದ್ದೀನಿ ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್. ನನಗಿರೋ ಅಂಥದ್ದು ನಮ್ಮ ತಂದೆ ತಾಯಿ ಮಾತ್ರನೇ. ನಮ್ಮ ತಂದೆ ತಾಯಿ ನೋಡ್ಕೊಳ್ಳೋದಕ್ಕೆ ಸಾವಿರ ಸಾವಿರ ಜನ ಇದ್ದಾರೆ, ಅವ್ರು ನೋಡ್ಕೊತಾರೆ, ಯಾವುದೇ ಲಾಸ್ ಇಲ್ಲ ನನಗೆ. ನಾನು ಹೇಳೋಂಥದ್ದೇನೆಂದರೆ ಈ ಥರ ಕೆಲಸಗಳು ನಮ್ಮನ್ನೇನೋ ಬೇರೆ ಥರ ಮಾಡೋವಂಥದ್ದು, ಬೇರೆ ಥರ ಏನೇನೋ ಇದು ಮಾಡೋವಂಥದ್ದು, ಪ್ಲ್ಯಾನ್ ಮಾಡೋವಂಥದ್ದು, ಇವೆಲ್ಲ ನಮ್ಮ ಹತ್ರ ನಡೆಯಲ್ಲ. ನೀವೇನೇ ಮಾಡಲಿ ನಿಮ್ಮ ಗೊಡ್ಡ ಬೆದರಿಗಳಿಗೆ ಅಂಜಲ್ಲ. ಇನ್ನು ಕೆಲವೇ ದಿನಗಳಲ್ಲಿ 12 ಸೈಟು ಖಾತೆ ವಜಾ ಆಗ್ತಾಯಿದೆ.
ಮತ್ತು ಈಗಾಗಲೇ ಇಬ್ಬರು ವಿಚಾರದಲ್ಲಿ FIR ದಾಖಲಾಗೈತೆ. ಇಬ್ಬರು ವಿಚಾರದಲ್ಲಿನೂ ಹೈಕೋರ್ಟಲ್ಲಿ ಸ್ಟೇ ಕೊಟ್ಟಿದ್ದಾರೆ. ಇವರು ಸ್ಟೇ ತಗೊಂಡು ಆಚೆ ಬಂದಿದ ತಕ್ಷಣ ನಮ್ಮನ್ನು ಕೊಲೆ ಮಾಡೋದಕ್ಕೆ ಪ್ಲ್ಯಾನ್ಗಳು ಮಾಡ್ಕೊತಾರೆ. ಆದರೂ ಇವೆಲ್ಲ ಎಲ್ಲ ಯಾಕೋ ನಮ್ಮ ನ್ಯಾಯಾಲಯಕ್ಕೆ ಇವೆಲ್ಲ ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಎರಡನೇ ವಿಚಾರ, ಇನ್ನೂ ಮೋಸಕ್ಕೊಳಗಾಗಿರೋರು ಇನ್ನೂ 9 ಜನ ಇದ್ದಾರೆ ದಲಿತರು ಅಲ್ಲಿ ಮೋಸಕ್ಕೊಳಗಾಗಿರೋರು. ಈ 9 ಜನನೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಿ ಇವತ್ತಿಂದನೂ ಹಂತ ಹಂತವಾಗಿ FIR ಮಾಡಿಸ್ತಾ ಇದ್ದಾರೆ. ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇವರು ನನ್ನನ್ನು ಕೊಲೆ ಮಾಡಿದ್ರು ಯಾವ ಥರ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಪದಾಧಿಕಾರಿಗಳಿಗೆ ಹೇಳ್ಕೊಟ್ಟಿದ್ದೀನಿ. ಈ ಥರ ನ್ಯಾಯಯುತವಾದಂಥ ಹೋರಾಟ ಮಾಡ್ತಾಯಿದ್ದೀನಿ. ನೀವು ಅನ್ಯಾಯವಾಗಿ ಸಾವಿರ ಮಾಡಿದ್ರು ಯಾವುದೇ ನಿಮ್ಮ ಬೆದರಿಕೆಗಳಿಗೆ ಅಂಜಲ್ಲ. ಇದು ಕರ್ನಾಟಕ ಜನತೆಗೆ ಗೊತ್ತಾಗಬೇಕಾಗಿತ್ತು. ಹಂಗಾಗಿ ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಪ್ರಕರಣದಲ್ಲಿ ನಾವು ಗೆಲ್ಲೋ ತನಕ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಮತ್ತು ಈ ಕೇಸಲ್ಲಿ ಸೌನ್ಯ, ಮಂಡ್ಯ ಭಾಗ್ಯಮ್ಮ ಮತ್ತು ಸದಾನಂದ, ಗ್ರಾಮ ಪಂಚಾಯತಿ ಸದಸ್ಯ ಸದಾನಂದ, ಇವರಿಷ್ಟೂ ಜನ ಪ್ಲ್ಯಾನ್ ಮಾಡಿ ತೇಜುವಂತೆ ಅವ್ರ ಹತ್ರ ಮಾತಾಡಿಕೊಂಡು ನಾನೆಲ್ಲೋ ಒಂದು ಕಡೆ ಬೇರೆ ಕಡೆ ಕೂರಿಸಿ ಏನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ದೊಡ್ಡ ಪ್ಲ್ಯಾನ್ ಮಾಡಿದರು. ಮೊದಲನೇ ಅಟೆಂಪ್ಟಲ್ಲಿ ಫೈಲ್ಯೂರ್ ಆಗಿದ್ದಾರೆ. ಇನ್ನು ಏನೇನು ಮಾಡ್ತಾರೋ ಮಾಡಲಿ, ನಮ್ಮ ಕಡೆ ಜನ ಇದ್ದಾರೆ, ನಾವು ಕಾನೂನಾತ್ಮಕವಾಗೇ ಹೋರಾಟ ಮಾಡ್ತೀವಿ. ಈ ಥರ ಸಿಲ್ಲಿ ಸಿಲ್ಲಿಯಾಗಿ ಕಾನೂನು ಉಲ್ಲಂಘನೆ ಮಾಡಿ ಏನೂ ಮಾಡಲ್ಲ. ಇಷ್ಟು ದಿನ ಸಹಕರಿಸ್ಕೊಂಡು ಬಂದಂಥ ನಿಮ್ಮೆಲ್ರಿಗೂ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಯಾವುದೇ ಕಾರಣಕ್ಕೂ ಈ ಕೇಸಲ್ಲಿ ಗೆಲ್ಲೋ ತನಕ, ಈ ಕೇಸಲ್ಲಿ ಕಾನೂನಾತ್ಮಕವಾಗಿ ಶಿಕ್ಷೆ ಆಗೋ ತನಕ ಹೋರಾಟ ನಿಲ್ಲಲ್ಲ. Thank you so much. Jai Bhim.